ಮುಖ್ಯಮಂತ್ರಿಕೆ ಕೌಡಿಗಳು ಅದರಿಂದ ಚಾಮರಾಜನಗರಕ್ಕೆ ಬಂದರೂ ಒಂದೇ ಮೈಸೂರಿಗೆ ಬಂದರೂ ಒಂದೇ ಬೆಂಗಳೂರಿಗೆ ಬಂದರೂ ಒಂದೇ ಅದರಲ್ಲಿ ನಂಬಿಕೆ ಇಟ್ಟು ಕರ್ನಾಟಕದ ಕರ್ನಾಟಕ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ ಬರ್ತೇನೆ

ಚಾಮರಾಜನಗರಕ್ಕೆ ಬರಬಾರದು ಅಂತ ಯಾರು ಹೇಳ್ತಾ ಇದ್ರು ಅವರಿಗೆ ಅರಿವಾಗಲಿ ಅಂತಕ್ಕಂಥದ್ದು ಎರಡನೇದು ಮೂರನೇದು ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನು ಗಟ್ಟಿಯಾಗಿದೆ ಅಂತ ಹೇಳಿದ್ರು ಇನ್ನೂ ಗಟ್ಟಿ ಆಗುತ್ತೆ ಗಟ್ಟಿ ಆಗುತ್ತೆ ಗಟ್ಟಿಯಾಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಗಟ್ಟಿಯಾಗಿರ್ತದೆ ಸರ್ ಡಿ ಕೆ ಸಿದರಾಮಯ್ಯನವರು ಸಿದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತ ಸಿಎಂ ಅಂದ್ರೆ ಅಂತ ಸಿಎಂ ಆದರೆ ಅಣ್ಣ ಸಿಎಂ ಅಂತನೋ ಆಗಲು ಅವರಿಗೆ ಅ trustworthy ಇದೆ ನೋಡಬೇಕು ಆನಂತರದಲ್ಲಿ ಡಿ ಕೆ ಸುರೇಶ್ ಅವರು ಬೆಂಗಳೂರಿಗೆ ಟ್ರಾಕ್ ಮಾಡಿದ್ರು ಸರ್ ಯಾವ ಕೆಳನ್ನ ಕಾಮೆಂಟ್ ಮಾಡೋಕೆ ಹೋಗಲ್ಲ ಜನರಿಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಇದು ಸೌಕರ್ಯ ನಾವು ಕೊಟ್ಟಿದ್ದಕ್ಕಿಂತ ಭರವಸೆಗಳಿದ್ದೇವಲ್ಲ ಇದೆಲ್ಲ ನಮ್ಮ ಪ್ರಣಾಳಿಕೆಯ ಮುಂದಿದೆ ಅವಗಳನ್ನು ಹೀಡಿರತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯ್ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳೋದು ನೀವೇ ಉಂಟಾಗಿದ್ದವರು ಕ್ರಾಂತಿ ಅಂತ ಉಂಟಾಗಿದ್ದವರೇ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನನಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆಯನ್ನು ನಾವೇ ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರ ಅಂತ ಸರ್ ಐದು ವರ್ಷ ನೀವೇ ಇರ್ತೀರಲ್ಲ ಚರ್ಚೆಗಳು ಸಹ ಸಕತ್ತು ದೊಡ್ಡ ಮಟ್ಟದಲ್ಲಿ ಅಲ್ಲ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಅದಕ್ಕೆ ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣಾವಧಿ ಸಿ ಎಂಬತ್ತೇಳಿ ಘೋಷಣೆ ಆಗಿತ್ತು ಯಾವುದೇ ರೀತಿ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಘೋಷಣೆ ಆಗದೆ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಚರ್ಚೆಗಳು ಆಗ್ತಾ ಇದೆ ಚರ್ಚೆ ಇದು ಅನಾವಶ್ಯಕವಾದಂತ ಚರ್ಚೆ ನಡೀತಾ ಇರುತ್ತೆ ಅನಾವಶ್ಯಕ ಚರ್ಚೆ ನಡೀತಾ ಇರುತ್ತೆ ಎರಡೂವರೆ ವರ್ಷ ಆಗ್ಲಿ ಅಂತ ಹೇಳಿ ನಾನು ಹೈಕಮಾಂಡ್ ಅವ್ರಿಗೆ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವರು ಎರಡು ವರ್ಷ ಆದ್ಮೇಲೆ ರೀಸಲ್ ಮಾಡೋದು ಚರ್ಚೆಗಳು ಇಲ್ಲ ಇಲ್ಲ ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗೆ ಅವರು ರಾಹುಲ್ ಗಾಂಧಿ

ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇಳುವರಿಗೆ ಐದು ಮೂರು ಸಾವಿರದ ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತ ಚಳುವಳಿ ಮಾಡ್ತಾ ಇದ್ರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟ್ರಿಗಳ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಅಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಏಳುವರೆಗೆ ಮೂರು ಸಾವಿರದ ಮುನ್ನೂರು ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅದಕ್ಕೆ ರೈತರು ಒಪ್ಪಿಕೊಂಡಿದ್ದಾರೆ ಶುಗರ್ ಫ್ಯಾಕ್ಟ್ರಿ